ಅವರೆಲ್ಲ ಮದ್ಯಪ್ರಿಯರು. ಎಣ್ಣೆ ಹೊಡೆದು ತಣ್ಣಗೆ ಮಲಗ್ತಾ ಇದ್ದಂತ ಅವರು ನಿನ್ನೆ ಮಾತ್ರ ಸಿಡಿದಿದ್ರು. ಸುವರ್ಣಸೌಧದ ಮುಂದೆ ಪ್ರತಿಭಟನೆಗೆ ಕೂತಿದ್ರು. ಅಷ್ಟಕ್ಕೂ ಮದ್ಯಪ್ರಿಯರ ಬೇಡಿಕೆಗಳು ಏನು ಅನ್ನೋ ಡೀಟೇಲ್ಸ್ ಇಲ್ಲಿದೆ.
Belagavi ಯಲ್ಲಿ ಮದ್ಯಪ್ರಿಯರ ಹೋರಾಟ, ಮದ್ಯಪ್ರಿಯರ ಕಲ್ಯಾಣ ನಿಧಿ ಸ್ಥಾಪನೆಗೆ ಆಗ್ರಹ.
ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ.
Belagavi ಯ ಸುವರ್ಣಸೌಧದ ಎದುರು ಮದ್ಯಪ್ರಿಯರು ಪ್ರತಿಭಟನೆ ನಡೆಸಿದ್ದಾರೆ. ನಿತ್ಯ ದುಡಿ ಸತ್ಯ ನುಡಿ, ಸ್ವಲ್ಪ ಕುಡಿ ಮನೆಗೆ ನಡಿ ಎಂಬ ಘೋಷವಾಕ್ಯದಡಿ ಹೋರಾಟ ನಡೆಸಿದರು.
ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ.
ಮದ್ಯಪ್ರಿಯರ ಕಲ್ಯಾಣ ನಿಧಿ ಸ್ಥಾಪಿಸಬೇಕು, ಕುಡುಕ ಪದ ನಿಷೇಧಿಸಬೇಕು, ಬಾರ್ ಬಳಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕು ಸೇರಿದಂತೆ ಅನೇಕ ಬೇಡಿಕೆ ಇಟ್ಟಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಸಚಿವ ಸಂತೋಷ್ ಲಾಡ್ ಸಮಸ್ಯೆಗಳನ್ನು ಆಲಿಸಿದರು.
ಒಬ್ಬ ಕುಡಿದು ಕುಡಿದು ಲಿವರ್ ಹೋಗುತ್ತೆ. 4ರಿಂದ 5 ಲಕ್ಷ ಅವ್ನ್ ಕಟ್ಟಕ್ ಆಗೋದೇ ಇಲ್ಲ.
ಒಂದು ಲೆಕ್ಕದಲ್ಲಿ ಇನ್ಶೂರೆನ್ಸ್ ಅನ್ನೋ ಪದ ಏನಿದೆ, that is somewhere I think we should look into ಅಂತ ನನ್ನ ಅಭಿಪ್ರಾಯ. ಅದು ನಮ್ಮ ಇಲಾಖೆಯಿಂದ ಕೂಡ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಮುಂದೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಕೂಡ ಮಾತನಾಡ್ತೀವಿ. ಅದು ನೋಡೋಣ, how it develops ನೋಡೋಣ.